Hi hello friends, good morning. ನೋಡಿ, ಇವತ್ತು ನಮ್ಮ ಮನೇಲಿ ಹೊಸ ಒಂದು ಮೇಕೆನೋ ಕುರಿನೋ, ಸಾರಿ ಫ್ರೆಂಡ್ಸ್, ಅದು ತಂದಿದ್ದೀವಿ. ಅದಕ್ಕೆ ನೋಡಿ ನಮ್ಮ ಮಕ್ಕಳು ಅದು ಭಯ ಪಟ್ಕೊಂಡು ಒಳಗಡೆನೇ ನುಗ್ಗಿಬಿಡ್ತಾ ಇದೆ ಪಾಪ. ನೀರು ಕುಡಿತಿಲ್ಲ, ಮೇವು ತಿಂತಾ ಇಲ್ಲ. ಮಾವಿನ ಸೊಪ್ಪು ನಮ್ಮ ಮರದ್ದೇ ಫ್ರೆಂಡ್ ಅದು. ನೋಡಿ ತೋರಿಸ್ತಾ ಇದೆ, ತೋರಿಸಿ ತೋರಿಸಿ ತಿನ್ನೋಕೆ ಟ್ರೈ ತಿನ್ಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ ಅವಳು ಪಾಪ. ಅದು ಭಯನೇ ಭಯ ಅದಕ್ಕೆ, ಎಲ್ಲೆಲ್ಲೋ ಓಡೋಗ್ತೈತೆ, ಹಿಡ್ಕೊಂಡು ಹಿಡ್ಕೊಂಡು ಬಂದು ಕಟ್ಟಾಕ್ತವನೆ. ನೋಡಿ, ತಿನ್ನು ತಿನ್ನು ಏನಾದರೂ ತಿನ್ನು ಅಂತ ಇವನು ಏನೇನೋ ಹೇಳ್ತಾನೆ. ಅದು ನೋಡಿ, ಈಗ ನಮ್ಮ ಮನೆ ನಮ್ಮ ಸ್ಕೂಲ್ ಮಕ್ಕಳದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಸೆಲೆಬ್ರೇಷನ್ ಮಾಡ್ಕೊಂಡಿದ್ದಾರೆ. ನೋಡಿ ಯಾವ ಥರ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಇವ್ರಿಗೆ ವೀಕ್ಲಿ ಒಂದು ದಿನ ಯೋಗ ಕ್ಲಾಸಸ್ ನಡೆಯುತ್ತೆ ನಮ್ಮ ಮಕ್ಕಳ ಸ್ಕೂಲಲ್ಲಿ. ನೋಡಿ, ಹಿಂದ್ಗಡೆ ಮುಂದ್ಗಡೆಯಿಂದ ಎಲ್ಲ ಫೋಟೋಸ್ ಎಲ್ಲ ಸೆಂಡ್ ಮಾಡಿದರು. ಈಗ ನಾವು ಒಂದು ಫಂಕ್ಷನ್ಗೆ ಹೋಗೋದಕ್ಕೆ ರೆಡಿ ಆಗ್ತಾಯಿದ್ದೀವಿ, ಅರಿಶಿನ ಫಂಕ್ಷನ್ಗೆ. ನೋಡಿ ನಮ್ಮ ಮಗ ರೆಡಿ ಆಗಿದ್ದಾನೆ, ನನ್ನ ಮಗಳೂ ರೆಡಿ ಆಗಿದ್ದಾಳೆ, ಅಮ್ಮ ರೆಡಿಯಾಗಿ ಕೂತಿದ್ದಾರೆ. ರೆಡಿ ಆಗ್ತಾ ಆಗ್ತಾ ಒಂದೆರಡು ಸೆಲ್ಫಿಗಳನ್ನು ತೆಕ್ಕೊಂಡ್ವಿ ನಾನು ನನ್ನ ಮಗಳು. ಅರಿಶಿನ ಫಂಕ್ಷನ್ದು ಫೋಟೋಸ್ ನೋಡಿ ಫ್ರೆಂಡ್ಸ್. ಅದರಲ್ಲಿ ಇವಳ್ದೊಂದು ತೀಟೆ ಅಂದರೆ ತೀಟೆ. ನಮ್ಮ ಹುಡುಗಿ ಎಲ್ಲೋದ್ರೂ ಅವಳು ಹಠನೇ ಬಿಡಲ್ಲ, ಅವಳು ಮಾಡಿದ್ದೇ ಮಾಡ್ತಾಯಿರ್ಬೇಕು. ನೋಡಿ ಜಗಳ ಮಾಡ್ತಾವಳೆ ನಮ್ಮಮ್ಮನ ಹತ್ರ, ಜಗಳ ಜಗಳ ರಾತ್ರಿ ಹನ್ನೊಂದು ಗಂಟೆ ಜಗಳ ಮಾಡ್ಕೊಂಡು ಯಾವಾಗಲೂ ಅಜ್ಜಿ ಹತ್ರ ಕಿತಾಪತಿ ಮಾಡ್ಕೊತಾನೆ ಇರ್ತಾಳೆ. ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳಲ್ವ. ಅದು ಹಣೆ ಮೇಲೆ ಅದು ಮಾಂಗ್ಟಿಕ ಅಂತೀವಿ ನಾವು, ಅದು ಅಲ್ಲಿ ಕೊಟ್ಟರು ಗಂಡಿನ ಮನೆಯವರು. ನೋಡಿ ಈಗ ಇದು ಅರಿಶಿನ ಫಂಕ್ಷನ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಮ್ಮಲ್ಲಿ ಈ ಒಂದು ಶಾಸ್ತ್ರನ ಪದಗಳ ಜೊತೆ ಪದಗಳನ್ನ ಹಾಡ್ತಾ ಹಾಡ್ತಾ ಅಕ್ಕಿಯನ್ನು, ಅರಿಶಿಣದ ಅಕ್ಕಿಯನ್ನು ನೋಡಿ ಈ ಥರ ಡ್ರಾಯಿಂಗ್ ಮಾಡ್ತಾರೆ. ಆ ಒಂದು ಕೆಳಗಡೆ ಒಂದು ಕೆಂಪು ಬಟ್ಟೆಯನ್ನು ಹಾಕ್ಬಿಟ್ಟು ಅದರ ಮೇಲೆ ಅಕ್ಕಿಯನ್ನು ಹಾಕ್ತೀವಿ. ನೋಡಿ ಆ ಫಂಕ್ಷನಲ್ಲಿ ನಮಗೆ ಗಿಫ್ಟ್ ಕೊಟ್ಟಿದ್ದು ಎಲ್ರಿಗೂ, ಎಷ್ಟು ಜನ ಬಂದಿರ್ತಾರೆ ಅಷ್ಟು ಜನಕ್ಕೂ ಕೊಡ್ತಾರೆ ಇದನ್ನು. ಫ್ರೆಂಡ್ಸ್, ನನ್ನ ಚಾನಲ್ನ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you friends.